ಗೆದ್ದವರು ನಾವೆಲ್ಲರೂ ಶ್ರೀ ಗುರು ಪುಟ್ಟರಾಜ ಶಿವಯೋಗೀಶ. ಶರೀರ ಹುಟ್ಟಿ ಬಂದಾಗ ಹಾಗೆ ಹುಟ್ಟಿ ಹಾಗೆ ಹೋಗುವುದಕ್ಕಾಗಿ ಬಂದಿಲ್ಲ, ಏನನ್ನಾದರೂ ಸಾಧನೆಯನ್ನ ಮಾಡುವುದಕ್ಕಾಗಿ ಹುಟ್ಟಿ ಬಂದಾದ ಈ ಶರೀರ. ಭಗವಂತ ಸುಂದರವಾಗಿ ನಮ್ಮ ದೇಹದೊಳಗ ಉಸಿರನ್ನ ಕೊಟ್ಟಾನ. ಉಸಿರು ನಿಲ್ಲುವುದರೊಳಗಾಗಿ ಹೆಸರಿರುವಂತೆ ಮಾಡಿಕೋ ನಿನ್ನ ಜನ್ಮವನ್ನ. ಉಸಿರು ನಿಲ್ಲೋದ್ರೊಳಗಾಗಿ ಹೆಸರಾಗಬೇಕಂತ. ಎಷ್ಟು ಎಷ್ಟು ಲಾರಿ ಅದ, ಲಾರಿಗೆ 5 ರೂಪಾಯಿ ಕೊಟ್ಟು ಹವಾ ತುಂಬಿಸ್ತೀವಿ ನಾವೆಲ್ಲ. ಲಾರಿ ಟೈರಿಗೆ ಎಷ್ಟು ಹವಾಗದ? ಕೇವಲ 5 ರೂಪಾಯಿ ಕೊಟ್ರ ಹವಾ ತುಂಬುತ್ತದ. ಭಗವಂತ ನಮಗೆ ಒಳ್ಳೆಯ ಉಸಿರಾಟವನ್ನ ಕೊಟ್ಟಾನ, ಆತನಿಗೆ ನಾವೇನ್ ಕೊಟ್ಟೀವಿ? ಟೈರಿಗೆ ಹವಾ ತುಂಬಿಸೋದಕ್ಕೆ 5 ರೂಪಾಯಿ ಕೊಟ್ಟೇವಿ. ಭಗವಂತ ಸುಂದರವಾಗಿರ್ತಕ್ಕಂಥ ಉಸಿರನ್ನ ಕೊಟ್ಟಾನ. ಈ ಉಸಿರಿಗೆ ಮರಳುತ್ತರವಾಗಿ ನಾವು ಏನು ಕೊಡಬೇಕು? ಬೇಕಲ್ಲ. ಭಗವಂತ ಏನು ಕೇಳೋದಿಲ್ಲ. ನಮ್ಮಲ್ಲಿರ್ತಕ್ಕಂಥ ಒಳ್ಳೆತನಗಳು, ನಮ್ಮಲ್ಲಿರ್ತಕ್ಕಂಥ ಒಳ್ಳೆಯ ಗುಣಗಳನ್ನ ಕೇಳ್ತಾನೆ. ಆ ಗುಣದಿಂದ ಸಮಾಜದೊಳಗ ಒಳ್ಳೆಯ ಹೆಸರನ್ನ ಮಾಡಬೇಕಂತ. ಸಮಾಜ ಒಬ್ಬ ಮನುಷ್ಯನನ್ನ ಗುರುತಿಸಿಕೊಳ್ಳಬೇಕು, ಗುರುತಿಸಿಕೊಳ್ಳುವಂತ ಜೀವನವನ್ನು ಮಾಡಬೇಕು. ಮುಂದೊಂದು ದಿನ ಉಸಿರು ನಿಂತರು ಹೆಸರುಳಿಯಬೇಕು. ಅವಾಗ ಕೇವಲ ಮಾನವರೇನಿರ್ತೀವಲ್ಲ, ಮಹಾಮಾನವತೆಯ ಬದುಕನ್ನು ಕಟ್ಟಿಕೊಳ್ಳಲಿಕ್ಕೆ ಸಾಧ್ಯ. ಸಂತ ಮಹಾತ್ಮರೆಲ್ಲರೂ ಕೇವಲ ಮಾನವರಾಗಿ ಉಳಿದುಕೊಳ್ಳಲಿಲ್ಲ, ಮಾನವ ರೂಪದೊಳಗ ಮಹಾಮಾನವತೆಯ ಬದುಕನ್ನ ಕಟ್ಟಿಕೊಂಡರು. ಅವ್ರ ವಿಶೇಷತೆ ಬೇರೆ ಆದ. ನಾವು ಹೆಂಗಾಗಿವಿ ಅಂತಂದ್ರ, ಜೀವದ ಹೆಸರಿಗೆ ಜೀವದ, ಹೆಸರಿಗೆ ಜೀವ ಅದ, ಹೆಸರಿಗೆ ಮಾನವ ಮನುಷ್ಯನ ರೂಪದೊಳಗಿದ್ದೀವಿ. ನಾವು ಎದಕ್ಕೆ ಬಂದೀವಿ ಅನ್ನೋದು ಗೊತ್ತಿಲ್ಲ ನಮಗೆಲ್ಲ. ಉದಾಹರಣೆ, ಬಸ್ನಾಗ ಕುತ್ಕೋತೀವಿ. ಬಸ್ನಾಗ ಕುತ್ಕೊಂಡು ಡ್ರೈವರ್ ಕೇಳಿದಾಗ ಏನಂತೀರಿ? ಮಾನಿಗೆ ಹೋಗ್ಬೇಕಂತೀವಿ ನಾವು. ಅಂತೀವಿ. ಬಸ್ನಾಗ ಕೂತಾಗ ಡ್ರೈವರ್ ಕೇಳಿದಾಗ ಮಾನಿಗೆ ಹೋಗ್ಬೇಕಂತ ಹೇಳ್ತೀವಿ. ಆದ್ರೆ ಭಗವಂತ ಟಿಕೆಟ್ ಅರ್ದಿಲ್ಲ, ಜೀವನ ಕೊಟ್ಟಾನ, ಟಿಕೆಟ್ ಅರ್ದಿಲ್ಲ. ಎಲ್ಲಿಗಾದ್ರೂ ಹೋಗ್ಬೋದು, ಆದ್ರೆ ಒಳ್ಳೆ ಹಾದಿಗೆ ಹೋಗ್ಬೇಕು. ಎಲ್ಲಿಗಾದ್ರೂ ಹೋಗ್ಬೋದು, ಒಳ್ಳೆಯ ಹಾದಿಗೆ ಹೋಗ್ಬೇಕಲ್ಲ, ಇಂತಹ ಊರಂತ ಮುಟ್ಟಬೇಕಲ್ಲ, ಇಂತಹ ಜಾಗ ಅಂತ ಮುಟ್ಟಬೇಕಲ್ಲ, ಒಳ್ಳೆ ಪ್ರಶಸ್ತವಾಗಿರ್ತಕ್ಕಂಥ ಜಾಗ ಮುಟ್ಟಬೇಕು. ಪ್ರಶಸ್ತವಾಗಿರ್ತಕ್ಕಂಥ ಜಾಗ ಅಂದ್ರೆ ಏನು? ಚಲೋ ಸ್ಥಳಗಳಿಗೆ ಎಲ್ಲಾದ್ರೂ ಹೋಗಿ ಟ್ರಿಪ್ ಹಾಕಿ ಬರೋದೇನು? ಒಳ್ಳೊಳ್ಳೆ ದೇವಸ್ಥಾನಗಳಿರ್ಬೋದು, ಒಳ್ಳೊಳ್ಳೆ ಏನೋ ಅನಂತ ರೀತಿಯಿಂದ ನಾವೆಲ್ಲ ಸಂಚಾರವನ್ನು ಮಾಡ್ತಾ ಹೋಗಿ ಬರೋದೇನು ಅದಲ್ಲ. ಒಳ್ಳೆಯ ಮನಸ್ಸಿನಿಂದ, ನಿಶ್ಚಲ ಮನಸ್ಸಿನಿಂದ, ನಿರ್ಮಲ ಭಾವದಿಂದ ಏನಾದ್ರೂ ಒಂದಿಷ್ಟು ಸಾಧನೆ ಮಾಡಬೇಕು. ಒಬ್ಬೊಬ್ಬರು ಒಂದೊಂದು ರೀತಿಯೊಳಗೆ ಸಾಧನೆಯನ್ನ ಮಾಡ್ತಾರೆ.
ಒಬ್ಬರು ತಪಸ್ಸಿನ ಮುಖಾಂತರವಾಗಿ ಸಾಧನೆಯನ್ನು ಮಾಡ್ತಾರೆ. ಉದಾಹರಣೆ ಬೇರೆ ಯಾರು ಇಲ್ಲ, ನಮ್ಮ ಜೀವಕ್ಕೆ ವಿಜಯರುದ್ರ ಮಹಾಸ್ವಾಮಿಗಳು. ಅವರು ಸಂಸಾರಿಗಳೇ, ನಮ್ಮಂಗ ಅವರು ಸಂಸಾರಿಗಳೇ. ಸಂಸಾರದೊಳಗಿದ್ದು ಪಾರಮಾರ್ಥವನ್ನ ಗೆದ್ದಿರತಕ್ಕಂಥವ್ರು ನಮ್ಮ ವಿಜಯರುದ್ರ ಮಹಾಸ್ವಾಮಿಗಳವರು. ಅವರಿಗೆ ಹೆಂಡ್ರು, ಮಕ್ಕಳು, ಮೊಮ್ಮಕ್ಕಳು, ಮರಿಮಕ್ಕಳು ಅಂತ ಬೇಡದ್ರಿ ಬೇಕಾದಿದ್ದಿಲ್ಲ. ಅವ್ರು ಕೇಳಿದ್ರು, ಹೆಂಡ್ರು ಮಕ್ಕಳು ಒಂದಲ್ಲ ಒಂದು ದಿನ ನಾನು ಬಿಟ್ಟು ಹೋಗೋವರೇ, ಆದ್ರೆ ಭಗವಂತನಿಗೆ ಹೋಗುವುದರೊಳಗಾಗಿ ಏನನ್ನಾದ್ರೂ ಸಾಧನೆಯನ್ನ ಮಾಡೋಣ, ಈ ಭೂಮಿಯ ಮೇಲೆ ನನ್ನ ಹೆಸರು ಉಳಿಲಿ ಅಂತ ಹೇಳಿಲ್ಲ. ಜಗತ್ತಿನೊಳಗೆ ನನ್ನಲ್ಲಿ ಭಕ್ತರು ಬಂದು ಬೇಡಿದಾಗ ಭಕ್ತರ ಕಷ್ಟ ದುಃಖ ದುಮ್ಮಾನಗಳನ್ನ ದೂರ ಮಾಡುವ ಶಕ್ತಿಯನ್ನ ಯೋಗಾಯೋಗವನ್ನ ಪಡೆದುಕೊಂಡ್ರು ವಿಜಯರುದ್ರ ಮಹಾಸ್ವಾಮಿಗಳವರು. ಇದು ತಪಸ್ಸಿನ ಫಲದಿಂದ.
ಸಂಸಾರ.